Chandra layout ನಲ್ಲಿ ಅಪಾರ್ಟ್ಮೆಂಟ್ ಸೀಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಣ ಹೋದ್ರೂ ಮನೆ ಖಾಲಿ ಮಾಡಲ್ಲ ಅಂತಿದ್ದಾರೆ ಅಲ್ಲಿನ ನಿವಾಸಿಗಳು. Chandra layout ನ ಅಪಾರ್ಟ್ಮೆಂಟ್ ಸೀಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ನಿವಾಸಿಗಳು ಮೊದಲು ನಮ್ಮ ಲೀಸ್ ಹಣವನ್ನ ವಾಪಸ್ ಕೊಡ್ಲಿ, ಪ್ರಾಣ ಹೋದ್ರೂ ಕೂಡ ನಾವು ಬಿಡೋದಿಲ್ಲ, ಬಳಿಕ ನಾವು ಮನೆಯನ್ನ ಖಾಲಿ ಮಾಡ್ತೇವೆ ಅನ್ನೋದಾಗಿ ಗುಡುಗುತ್ತಿದ್ದಾರೆ. ಮನೆ ಸೀಸ್ಗೆ ಬಂದಿರೋದ್ರಿಂದ ಸದ್ಯ ಯಾರ್ಯಾರು ಬಂದಿದ್ರಲ್ಲ ಅವರಿಂದ ದೌರ್ಜನ್ಯ ಆಗಿದೆ ಅನ್ನುವಂತ ಆರೋಪ ಮಾಡ್ತಿದ್ದಾರೆ. ಪೊಲೀಸರ ಮುಂದೆಯೇ ಬಾಗಿಲನ್ನ ಒಡೆದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಕಿಟಕಿ ಬಾಗಿಲನ್ನ ಪಡೆದು ದೌರ್ಜನ್ಯ ಮಾಡ್ತಿದ್ದಾರೆ ಅನ್ನೋದಾಗಿ ಸದ್ಯ ನಿವಾಸಿಗಳು ಅಳಲನ್ನ ತೋಡ್ಕೊಂತಿದ್ದಾರೆ. ನಿವಾಸಿಗಳ ವಿರೋಧದ ನಡುವೆಯೂ ಕೂಡ ಈ ರೀತಿಯಾಗಿ ಆಗ್ತಿದೆ. ಸದ್ಯ ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. 2 ದಿನ ಟೈಮ್ ನೀಡಿರುವ ಬ್ಯಾಂಕ್ ಈಗ ಸೋಮವಾರದ ಒಳಗಡೆ ಖಾಲಿ ಮಾಡಿ ಅನ್ನೋದಾಗಿ ಈಗ ಬ್ಯಾಂಕಿನ ಸಿಬ್ಬಂದಿಗಳು ಹೇಳಿದ್ದಾರೆ. ಲಕ್ಷಾಂತರ ರೂಪಾಯಿ ಲೀಸ್ ಹಣ ಸದ್ಯ ಮನೆಯ ಮಾಲೀಕನ ಬಳಿ ಇದೆ. ಈಗ ಹಣವಿಲ್ಲದೆ ಮನೆ ಹೇಗೆ ಖಾಲಿ ಮಾಡೋದನ್ನೋದಾಗಿ ಅಲ್ಲಿನ ನಿವಾಸಿಗಳು ಪ್ರಶ್ನೆ ಮಾಡ್ತಾ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ.
ಬೆಳಗ್ಗೆ ಪೇಷನ್ಸ್ ಹೇಳ್ತಾ ಇದೀವಿ.
ಸರ್, ನಾವು ಪೇಷನ್ಸ್ ಹೇಳ್ತೀವಿ.
ನೀನು
ನೀವು ಏನ್ ಮಾಡಿ ಸರ್, ನೀವು ಲಾಕ್ ಹಾಕಿ, ನಾವು ಕೋಆಪರೇಟ್ ಮಾಡ್ತೀವಿ. ನೀವು ಲೀಗಲಿ ಮಾಡಿ, ನಾವು ಪ್ರಾಪರ್ಟಿ ಡ್ಯಾಮೇಜ್ ಮಾಡಕ್ ಕೊಡಲ್ಲ. ನಾವು ಹಾಕ್ಬೇಡಿ, ಸುಳ್ಳು ಸುಳ್ಳು ಹೇಳ್ಬೇಡಿ.
ಯಾವ ಪ್ರಾಪರ್ಟಿ ಡ್ಯಾಮೇಜ್ ಮಾಡಲ್ಲ, ನೀ ಇಟ್ಕೋ. ಬೆಳಗ್ಗೆ ಪೇಷನ್ಸ್ ಹೇಳ್ತಾ ಇದೀವಿ.
ಸರ್, ನಾವು ಪೇಷನ್ಸ್ ಹೇಳ್ತೀವಿ. ನೀವು ಏನ್ ಮಾಡಿ ಸರ್, ನೀವು ಲಾಕ್ ಹಾಕಿ, ನಾವು ಕೋಆಪರೇಟ್ ಮಾಡ್ತೀವಿ. ನೀವು ಲೀಗಲಿ ಮಾಡಿ, ನಾವು ಪ್ರಾಪರ್ಟಿ ಡ್ಯಾಮೇಜ್ ಮಾಡಕ್ ಕೊಡಲ್ಲ. ನಾವು
ಯಾವ ಪ್ರಾಪರ್ಟಿ ಡ್ಯಾಮೇಜ್ ಮಾಡಲ್ಲ, ನೀ ಇಟ್ಕೋ.
ಈ ಆಪ್ಷನ್ ಇವಾಗಲ್ಲ, ನಾನು ಫಸ್ಟ್ ಬಂದು ಬೀಗ ಒಳಗಡೆ ಲಾಕ್ ಓಪನ್ ಮಾಡಿದ್ರಲ್ಲ, ಈ ಆಪ್ಷನ್ ಇವಾಗಲ್ಲ, ನಾನು ಫಸ್ಟ್ ಬಂದು ಬೀಗ ಒಳಗಡೆ ಲಾಕ್ ಓಪನ್ ಮಾಡಿದ್ರು.
ಎಸ್, ಸದ್ಯ ಇದು bengaluru ನ Chandra layout ನ ಈ ಒಂದು ಅಪಾರ್ಟ್ಮೆಂಟ್ ಒಂದರಲ್ಲಿ ಈ ಮನೆಯನ್ನ ಲೀಸಿಗೆ ತೆಗೆದುಕೊಂಡಿದ್ದಾರೆ ಅಲ್ಲಿನ ನಿವಾಸಿಗಳು. ಆದ್ರೆ ಮನೆಯ ಮಾಲೀಕ ಸಾಲ ಮಾಡಿರೋದ್ರಿಂದ ಸದ್ಯ ಅದನ್ನ ಸೀಸ್ ಮಾಡೋದಕ್ಕೆ ಬ್ಯಾಂಕ್ ಸಿಬ್ಬಂದಿ ಬಂದಿದ್ದಾರೆ. ಅಂದ್ರೆ ನಿವಾಸಿಗಳ ಈಗ ವಿರೋಧ ಏನು ಅಂತಂದ್ರೆ, ಕಳೆದ 2 ದಿನ ಟೈಮ್ ಕೊಟ್ಟಿದ್ರು, ಆದ್ರೆ ಈ ರೀತಿಯಾಗಿ ಏಕಾಏಕಿಯಾಗಿ ದೌರ್ಜನ್ಯ ಮಾಡ್ತಿದ್ದಾರೆ ಬ್ಯಾಂಕಿನ ಸಿಬ್ಬಂದಿ ಅನ್ನೋದಾಗಿ ಆ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಲೀಸ್ ತಗೊಂಡು ಯಾರ್ಯಾರಿದಾರಲ್ಲ ಅವ್ರು ಇಂಥದ್ದೊಂದು ಆರೋಪ ಮಾಡ್ತಿದ್ದಾರೆ. ಪ್ರಾಣ ಹೋದ್ರೂ ಕೂಡ ನಾವು ಮನೆ ಖಾಲಿ ಮಾಡಲ್ಲ ಅನ್ನೋದಾಗಿ ತಮ್ಮ ಅಳಲ್ ತೋಡ್ಕೊಂತಿದ್ದಾರೆ. ಯಾಕಂದ್ರೆ ನಾವು ಏನ್ ಲೀಸ್ ಮಾಡ್ಕೊಂಡು ಇಲ್ಲಿದ್ದೀವಲ್ಲ, ಹಣ ಮಾಲೀಕನ ಬಳಿ ಇದೆ. ಮೊದಲು ನಮ್ಮ ಹಣವನ್ನು ವಾಪಸ್ ಕೊಡ್ಲಿ. ಹಣವನ್ನು ವಾಪಸ್ ತೆಗೆದುಕೊಳ್ಳದೆ ನಾವು ಹೆಂಗ್ ಮನೆ ಖಾಲಿ ಮಾಡೋದು? ನಾವು ಹಣ ಕೊಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ವ್ಯವಹಾರಗಳಿರುತ್ತೆ. Bengaluru ಇನಲ್ಲಿ ಮನೆ ಲೀಸ್ ತಗೊಳ್ಳೋದು ಅಂತಂದ್ರೆ ಆ ಸಾವಿರ ಮಾತುಗಳಿಲ್ಲ, ಲಕ್ಷಾಂತರ ರೂಪಾಯಿಯಲ್ಲಿ ಲೀಸ್ ಹಾಕೊಂಡಿರ್ತಾರೆ. ಬಟ್ ಈಗ ಈ Chandra Layout ನ ಅಪಾರ್ಟ್ಮೆಂಟಿನ ಮಾಲೀಕ ಸಾಲ ಮಾಡ್ಕೊಂಡಿದ್ದಾನೆ. ಅದೇ ವಿಚಾರವಾಗಿನೇ ಈಗ ಮನೆಯನ್ನ ಖಾಲಿ ಮಾಡಬೇಕನ್ನೋದಾಗಿ ಬ್ಯಾಂಕಿನ ಸಿಬ್ಬಂದಿ ಬಂದಿದ್ದಾರೆ. ಜೊತೆಯಲ್ಲಿ ಬ್ಯಾಂಕಿನ ಸಿಬ್ಬಂದಿ ಯಾರ್ಯಾರು ಸೀಸ್ ಮಾಡೋದಕ್ಕೆ ಬಂದಿದ್ರಲ್ಲ, ಅವರು ನಮ್ಗೆ ಕೆಟ್ಟ ಕೆಟ್ಟ ಪದಗಳಿಂದ ಕಿಟಕಿ ಬಾಗಿಲು ಎಲ್ಲ ಬಡ್ದು ದೌರ್ಜನ್ಯ ಮಾಡ್ತಿದ್ದಾರೆ. ಬಟ್ ನಾವು ಹೇಗೆ ಹಾಗೆ ಹೋಗೋದು? ಈ ನಿಟ್ಟಿನಲ್ಲಿ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಖಾಲಿ ಮಾಡಲ್ಲ, ನಮ್ಮ ಹಣ ಬರಲಿ. ಲೀಸಿಗೆ ನಾವು ಏನು ಹಣ ಕೊಟ್ಟಿದೀವಲ್ಲ, ನಮ್ಗೆ ಆ ಹಣ ಬರಲಿ, ಅದಾದ್ಮೇಲೆ ನಾವು ಖಾಲಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಸದ್ಯ ಒಂದಿಷ್ಟು ಮಾತಿನ ಚಕಮಕಿ, ವಾಗ್ವಾದಗಳು. ಸ್ಥಳದಲ್ಲಿ ಪೊಲೀಸರು ಕೂಡ ಇದ್ರು. ಈ ಹೊತ್ತಿನಲ್ಲಿ ಪೊಲೀಸರ ಮುಂದೆನೂ ಕೂಡ ಈ ರೀತಿ ದೌರ್ಜನ್ಯ ಮಾಡಿದ್ದಾರೆ ಅನ್ನೋದಾಗಿ ಆರೋಪವನ್ನ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ನೇತ್ರ. ನೇತ್ರ, ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಜೊತೆಯಲ್ಲಿ ನಿವಾಸಿಗಳ ಆಗ್ರಹ ಏನು? ಏನೇನ್ ಆಗ್ತಾ ಇದೆ? ಯಾವಾಗ ಮನೆ ಖಾಲಿ ಮಾಡೋದಕ್ಕೆ ಈಗ ಗಡುವೇನಾದ್ರೂ ಕೊಟ್ಟಿದ್ದಾರಾ ನೇತ್ರ?
ಎಸ್ ಅಖಿಲೇಶ್, ಈಗಾಗಲೇ 2 ದಿನ ಅವರಿಗೆ ಬ್ಯಾಂಕ್ನವರು ಟೈಮ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಮನೆ ಬೀಗವನ್ನು ಕೂಡ ಈಗ ಬ್ಯಾಂಕ್ನವರು, ಬ್ಯಾಂಕ್ ಸಿಬ್ಬಂದಿಗಳು ಏನು ಜಡ್ದು ಹಾಕಿರುವಂತದ್ದು ಅಖಿಲೇಶ್.
ಜೊತೆಲಿ ಈಗ ಮನೆಯ ಮಾಲೀಕ ಎಲ್ಲಿದ್ದಾನೆ? ಅವ್ರೇನಾದ್ರೂ ಪ್ರತಿಕ್ರಿಯೆ ಕೊಡ್ತಿದ್ದಾರಾ?
ಇನ್ನು ಮನೆ ಮಾಲೀಕ ಸಂಪರ್ಕಕ್ಕೆ ಸಿಕ್ಕಿಲ್ಲ, ಹಾಗೆ ಪೊಲೀಸರು ವಶಕ್ಕೆ ಕೂಡ ಏನು ಪಡೆದಿಲ್ಲ ಇನ್ನು. ಈಗಾಗಲೇ 17 ಒಟ್ಟು ಟೋಟಲ್ ಅಲ್ಲಿ 17 ಮನೆ ಲೀಸ್ಗೆ ಕೊಟ್ಟಿದ್ದ ಮಾಲೀಕ ಈಗ ಎಸ್ಕೇಪ್ ಆಗಿದ್ದಾನೆ ಅಖಿಲೇಶ್.
ಎಸ್, ಧನ್ಯವಾದಗಳು ನೇತ್ರ ತಮ್ಮೆಲ್ಲ ಮಾಹಿತಿಗೆ.